ಲೈಫಲ್ಲಿ ಯಾವಾಗಲೂ ಅಪ್ಸ್ ಅಂಡ್ ಡೌನ್ಸ್ ಅಂತ ಇರಲೇಬೇಕು. ಕಮರ್ಷಿಯಲ್ ಫೇಸ್ ವಾಶ್ನ ನಾನು ಯೂಸ್ ಮಾಡೋದಿಲ್ಲ. ಒಂದು ಐದಾರು ವರ್ಷದಿಂದ ನಾನು ನ್ಯಾಚುರಲ್ ಪ್ರಾಡಕ್ಟ್ ಮೇಲೆ ಡಿಪೆಂಡ್ ಆಗಿದ್ದೀನಿ. ನಾವು ಏನು ತಿಂತೀವಿ ಅದರಿಂದ ನಮ್ಮ ಸ್ಕಿನ್ ಟೆಕ್ಸ್ಚರ್ ಆಗಲಿ, ಸ್ಕಿನ್ ಆಗಲಿ ಮನೆಯಲ್ಲಿ ಇದು ಇದ್ದೇ ಸೋಪು, ಕೆಮಿಕಲ್ ಫೇಸ್ ವಾಶ್ ಅದಕ್ಕೆಲ್ಲ ಟಾಟಾ ಬಾಯ್ ಬಾಯ್ ಹೇಳಿದ್ದೀನಿ.
ಎಲ್ರು ಸೊ
ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ, ಖುಷಿಯಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ಖುಷಿಯಾಗಿಲ್ಲ ಅಂದ್ರೂ ಬೇಜಾರಾಗಬೇಡಿ, that's fine. ಲೈಫಲ್ಲಿ ಯಾವಾಗಲೂ ಅಪ್ಸ್ ಆ್ಯಂಡ್ ಡೌನ್ಸ್ ಅಂತ ಇರಲೇಬೇಕು. ಸ್ಟ್ರೈಟ್ ಲೈನ್ ಆಗಿದ್ರೆ ಏನಂತ ಕನ್ಸಿಡರ್ ಮಾಡ್ಕೊಂತೀವಿ, the person is dead ಅಂತ ಅಲ್ವಾ? So don't worry, ups and downs ಇರಲಿ, ಅದನ್ನ ಬೇರ್ ಮಾಡುವಂತಹ ಸ್ಟ್ರೆಂತ್ ನಿಮಗೆ ಸಿಗ್ದ. ಇವತ್ತು ಏನಪ್ಪ ವಿಡಿಯೋ ಅಂತ ಅಂದ್ರೆ, ಆ ನಾನಿವತ್ತು ನನ್ನ ಫೇಸ್ ವಾಶ್ ಪೌಡರ್ ಬಗ್ಗೆ ಮಾತಾಡೋಣ ಅಂತ ಅನ್ಕೊಂಡೆ. ಸುಮಾರು ಜನ ಅನ್ಕೊಂಡಿರ್ತಾರೆ ಮೋಸ್ಟ್ಲಿ ನಾನು ತುಂಬಾ ಕಾಸ್ಟ್ಲಿಯೆಸ್ಟ್ ಫೇಸ್ ವಾಶ್ಗಳನ್ನ ಯೂಸ್ ಮಾಡ್ತಿದ್ದೆ ಆ್ಯಂಡ್ ಮಾಡ್ತಿದ್ದೀನಿ ಅಂತ ತುಂಬಾ ಜನ ಅನ್ಕೊಂಡಿರ್ತಾರೆ. ಬಟ್ ಟ್ರಸ್ಟ್ ಮೀ ಗೈಸ್, ನಾನು ಯಾವುದೇ ಕಮರ್ಷಿಯಲ್ ಫೇಸ್ ವಾಶ್ನ ನಾನು ಯೂಸ್ ಮಾಡೋದಿಲ್ಲ. ನಾನು ಆ ಸೋಪು ಫೇಸ್ ವಾಶ್ಗಳನ್ನ ಬಿಟ್ಟು ಬಹಳ ವರ್ಷಗಳೇ ಆಗೋಯ್ತು. I think almost ಒಂದು ಐದಾರು ವರ್ಷದಿಂದ ನಾನು ನ್ಯಾಚುರಲ್ ಪ್ರಾಡಕ್ಟ್ ಮೇಲೆ ಡಿಪೆಂಡ್ ಆಗಿದ್ದೀನಿ. ಯಾಕಂತ ಅಂದರೆ ನಾನು ಜಾಸ್ತಿ ಬಿಲೀವ್ ಮಾಡೋದು, ನಾವು ಏನು ತಿಂತೀವಿ ಅದರಿಂದ ನಮ್ಮ ಸ್ಕಿನ್ ಟೆಕ್ಸ್ಚರ್ ಆಗಲಿ, ಸ್ಕಿನ್ ಆಗಲಿ ಇರತ್ತೆ ಹೊರತು ಪಿಂಪಲ್ಸ್ ಕಡಿಮೆ ಆಗೋದಕ್ಕೆ ಅದು ಹೆಲ್ಪ್ ಮಾಡುತ್ತೆ ಹೊರತು ನಾವೇನು ಫೇಸಿಗೆ ಹಚ್ತೀವಿ ಅನ್ನೋದಲ್ಲ. ಆ್ಯಂಡ್ ನಾವೇನೇ ಕೆಮಿಕಲ್ಸ್ನ ಯೂಸ್ ಮಾಡ್ತಾ ಇದ್ರು ಅದು ಸ್ಕಿನ್ ಸೆಲ್ಸ್ ಹೀರ್ಕೊಂತಾ ಇರತ್ತೆ. ಸೊ ಹಾಗಾಗಿ ನಾನು ಆದಷ್ಟು ಅವಾಯ್ಡ್ ಮಾಡ್ತಾ ಇದ್ದೀನಿ ಅಂತ ಕಮರ್ಷಿಯಲ್ ಪ್ರಾಡಕ್ಟ್ಸ್ಗಳನ್ನ. ಸೊ ಅಂಥದೇ ಒಂದು ಫೇಸ್ ವಾಶ್ನ ನಾನು ಇವತ್ತು ಮನೆಯಲ್ಲಿ ಹೇಗೆ ಮಾಡೋದು ಅಂತ ನಿಮಗೆಲ್ಲ ಹೇಳ್ಕೊಡೋದಕ್ಕೆ ಬಂದಿದ್ದೇನೆ. ಇದಕ್ಕಿಂತ ಮುಂಚೆ ನಾನು ಕಡಲೆ ಹಿಟ್ಟಿನ ಫೇಸ್ ವಾಶ್ನ ಬಳಸ್ತಾ ಇದ್ದೆ. ಮುಖಕ್ಕೆ ಕಂಪ್ಲೀಟ್ ಆಗಿ ಕಡಲೆ ಹಿಟ್ಟನ್ನು ಮಾತ್ರ ಹಚ್ಚುತ್ತಾ ಇದ್ದಿದ್ದು. ಈವನ್ ಟ್ರಾವೆಲ್ ಮಾಡಿದ್ರು ಕೂಡ ನಾನು ಕಡಲೆ ಹಿಟ್ಟನ್ನೇ ಒಂದು ಚಿಕ್ಕ ಡಬ್ಬಿಲಿ ತಗೊಂಡು ಹೋಗ್ತಾ ಇದ್ದೆ. Because ಅದು ಸೂಪರ್ ಫ್ರೆಂಡ್ಲಿ ಅಂತ ನನಗನ್ಸೋದು. ಈ ಫೇಸ್ ವಾಶ್ ಅಥವಾ ಸೋಪ್ಗಳನ್ನ ತಗೊಂಡೋಗೋದು ಅದನ್ನ ನೆಂದ್ರೆ ಅದೊಂಥರ ಕಿರಿಕಿರಿ. ಸೊ ನನಗೆ ಅದೇ ಕಂಫರ್ಟಬಲ್ ಅನ್ನಿಸ್ತಾ ಇತ್ತು. ಸೊ ಅದಾದ್ಮೇಲೆ ನನಗೆ ಗೊತ್ತಾಗಿದ್ದು ಕಡಲೆ ಹಿಟ್ಟು ಬಾಡಿಗೆ ತುಂಬಾ ಒಳ್ಳೇದು, ತುಂಬಾ ಚೆನ್ನಾಗಿ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ಅಂಡ್ ಮುಖಕ್ಕೆ ನಾನೀಗ ಬೇರೆ ಫೇಸ್ ವಾಶ್ ಪೌಡರ್ನ ಯೂಸ್ ಮಾಡ್ತಾ ಇದ್ದೀನಿ. ಅದು ಕೂಡ ಮನೆಯಲ್ಲೇ ಒಂದೇ ಇಂಗ್ರೀಡಿಯೆಂಟ್ ಇಂದ ಸೂಪರ್ ಆಗಿ ಮಾಡುವಂಥದ್ದು. ಇದನ್ನ ನಾನು ಆಲ್ಮೋಸ್ಟ್ ಟೂ ತ್ರೀ ಇಯರ್ಸ್ ಇಂದ ಅದನ್ನೇ ಯೂಸ್ ಮಾಡ್ತಿದ್ದೀನಿ. ನನ್ನ ಸ್ಕಿನ್ಗಂತೂ ಸಖತ್ತಾಗಿ ವರ್ಕ್ ಆಗ್ತಾ ಇದೆ. ಇವನ್ ಮೇಕಪ್ ಮಾಡಿದ್ರು ಕೂಡ ಯಾವುದೇ ವಿದೌಟ್ ಆಯಿಲ್ಸ್ ಆ ಫೇಸ್ ವಾಶ್ ಪೌಡರ್ನ ಹಾಕಿ ನಾನು ವಾಶ್ ಮಾಡಿದ್ರೆ ಸಾಕು, ನೀಟಾಗಿ ಎಲ್ಲ ಅದು ಹೋಗಿರತ್ತೆ. ಆ ಜನ ತುಂಬಾ ಜನಕ್ಕೆ ಅದ್ ಮಿತ್ತಿದೆ. ಸೊ ಈ ಮೇಕಪ್ ಮಾಡ್ಕೊಂಡಾಗ ಹಾಗೆ ಉಳ್ಕೊಂಡ್ಬಿಡತ್ತೆ ಈ ಪೌಡರ್ಸ್ಗಳನ್ನ ಯೂಸ್ ಮಾಡಿದ್ರೆ ಅಂತ. ಸೊ ಹಾಗೇನು ಇಲ್ಲ, ಡೆಫಿನೆಟ್ ಆಗಿ ಇದನ್ನ ಟ್ರೈ ಮಾಡಿ ಅಂಡ್ ಹೇಗೆ ನಿಮಗ್ ವರ್ಕ್ ಆಗ್ತಿದೆ ಅಂತ ನನಗೆ ಮಿಸ್ಕನ್ಸೆಪ್ಷನ್ ಇನ್ನೊಂದ್ ಏನಪ್ಪಾ ಇರೋದು ಅಂತ ಅಂದ್ರೆ, ಈ ಪೌಡರು ಫುಲ್ ವಾಶ್ರೂಮ್ ಅಲ್ಲಿ ಎಲ್ಲಾ ಹೋಲ್ಸ್ಗಳಿಗೆ ಕ್ಲಾಗ್ ಮಾಡತ್ತೆ ಅಂತ. ಗೈಸ್, ಲಿಟ್ರಲಿ ನೀವು ಅಷ್ಟೊಂದು ಪ್ರಾಡಕ್ಟ್ ನ ನೀವೇನ್ ತಗೊಳ್ಳೋದಿಲ್ಲ ಕ್ಲಾಗ್ ಆಗುವಷ್ಟು. ಅಂಡ್ ಸಣ್ಣಕ್ಕೆ ಪೌಡರ್ ಮಾಡ್ಕೊಂಡಿರ್ತೀವಿ, ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಸೊ ಥಮ್ಸ್ ಅಪ್, ಯೂಸ್ ಮಾಡ್ಬೋದು. ಸೊ ನಾನಿಲ್ಲಿ ಆ ಒಂದೇ ಒಂದ್ ಇಂಗ್ರೀಡಿಯೆಂಟ್ ನಿಮ್ಮ ಮನೆಯಲ್ಲೇ ಇರುವಂತದ್ದು, ಇದು ಕಾಳು, ಏನಿದು ಹೆಸರು ಕಾಳು. ಸೊ ಎಲ್ರೂ ಮನೆಯಲ್ಲಿ ಇದು ಇದ್ದೇ ಇರತ್ತೆ ಡೆಫಿನೆಟ್ಲಿ. ಸೊ ಇದನ್ನ ಒಂದ್ ಕಪ್ ತಗೊಂತಾ ಇದ್ದೀನಿ. ಏನೂ ಮಾಡೋ ಹಾಗಿಲ್ಲ, ಹುರಿಯಂಗಿಲ್ಲ, ವಾಶ್ ಮಾಡೋ ಹಂಗಿಲ್ಲ, ಏನೂ ಇಲ್ಲ. ತಗೊಳ್ಳಿ ಇದನ್ನ ಒಂದ್ ಕಪ್ ಅಂಡ್ ಮಿಕ್ಸಿ ಜಾರ್ಗೆ ಹಾಕಿ ಇದನ್ನ ಗ್ರೈಂಡ್ ಮಾಡಿದ್ರೆ ಮುಗಿದೋಯ್ತು, ಅಷ್ಟೇ ಸಿಂಪಲ್. ಲಿಟ್ರಲಿ ನೀವು ಶಾಪಲ್ಲಿ ಅಷ್ಟೊಂದು ಕಾಸ್ಟ್ಲಿ ಪೌಡರ್ಸ್ಗಳನ್ನ ಅಥವಾ ಫೇಸ್ ವಾಶ್ಗಳನ್ನ ಯೂಸ್ ಮಾಡೋ ಬದಲು ನನಗಂತೂ ಇದು ಸಖತ್ತು ನ್ಯಾಚುರಲ್ ಆ್ಯಂಡ್ ಸ್ಕಿನ್ನಿಗೂ ತುಂಬ ಒಳ್ಳೇದು ಅಂತ ನನಗನ್ಸುತ್ತೆ. ಸೊ ಬನ್ನಿ ಇದನ್ನ ಹೋಗಿ ನಾವು ಗ್ರೈಂಡ್ ಮಾಡ್ಕೊಂಬರೋಣ. ಸೊ ನಾವು ಗ್ರೈಂಡ್ ಮಾಡ್ಕೊಂಡ್ ಬಂದಾಗಿದೆ. ಇದನ್ನ ಸಣ್ಣಕ್ಕೆ ಪುಡಿ ಮಾಡ್ಕೊಂಡಿದ್ದೀನಿ. ಸೊ ನೀವು ಇದೇ ಥರ ಸಣ್ಣಕ್ಕೆ ಪುಡಿ ಮಾಡ್ಕೊಳ್ಳಿ. ಸ್ವಲ್ಪ ಹರಳು ಹರಳು ಥರ ಇದ್ದರೆ ಇದು ಸ್ಕಿನ್ ಏನಾದರೂ ಪಿಂಪಲ್ಸ್ ಇದ್ದರೆ ಅಥವಾ ಪೋರ್ಸ್ ಇದ್ದರೆ ಸುಮ್ಮನೆ ಇರಿಟೇಷನ್ ಶುರು ಆಗುತ್ತೆ. ಸೊ ಅದಕ್ಕೆ ಸಣ್ಣಕ್ಕೆ ಇದನ್ನು ಪುಡಿ ಮಾಡ್ಕೊಳ್ಳಿ. ಅಥವಾ ಸಾಣಿಸೋದಿದ್ರೆ ಅದರಲ್ಲೂ ಕೂಡ ಒಂದು ಸಲ ಸಾಣಿಸ್ಬಿಡ್ಬೋದು. ಸೊ ಇನ್ನೂ ಫೈನ್ ಪೇಸ್ಟ್ ಸಿಗುತ್ತೆ. ಸೊ ಈ ರೀತಿ ನಾವು ಪೌಡರ್ನ ಮಾಡ್ಕೊಂಡು ಇದನ್ನು ಯಾವುದಾದ್ರೂ ಒಂದು ಏರ್ ಟೈಟ್ ಕಂಟೈನರ್ಗೆ ಈ ರೀತಿ ಹಾಕಿ ನಾವು ಇದನ್ನು ಬಳಸ್ಬೋದು. ನಾನು ಇದೇ ಥರ ಒಂದು ಟೂ ತ್ರೀ ಕಪ್ಸ್ಗಳನ್ನ ಮಾಡಿ ಇಟ್ಕೊತೀನಿ. ಆ್ಯಂಡ್ ನನಗೆ ಬೇಕಾದಾಗೆಲ್ಲ ನಾನು ಇದನ್ನು ಯೂಸ್ ಮಾಡ್ತೇನೆ. ಬೇಸಿಕಲಿ ನಾನು ಇದನ್ನು ಫೇಸಿಗೆ ಅಷ್ಟೇ ಯೂಸ್ ಮಾಡೋದು, ಫುಲ್ ಬಾಡಿಗೆ ನಾನು ಕಡಲೆ ಹಿಟ್ಟನ್ನು ಬಳಸ್ತೇನೆ. So soap, chemical face wash ಅದಕ್ಕೆಲ್ಲ ಟಾಟಾ ಬಾಯ್ ಬಾಯ್ ಹೇಳಿದ್ದೀನಿ. ಸೊ ನೀವು ಕೂಡ ಟಾಟಾ ಬಾಯ್ ಬಾಯ್ ಹೇಳ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಈ ಪೌಡರ್ನ ನೀವು ಟ್ರೈ ಮಾಡಿ ನಿಮಗೆ ಹೇಗೆ ಅನಿಸುತ್ತೆ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಆ್ಯಂಡ್ ಇದು ಯೂಸ್ಫುಲ್ ಆದರೆ ನನಗೂ ತುಂಬ ಮಾಡಿ ಆ್ಯಂಡ್ ಹೇಗೆ ರಿಸಲ್ಟ್ ಕೊಡ್ತು ಅಂತ ನನಗೆ ಹೇಳಿ. ನನಗಂತೂ ತುಂಬ ಚೆನ್ನಾಗಿ ವರ್ಕ್ ಆಗಿದೆ. ಸೊ ನಿಮಗೂ ಹೀಗೆ ವರ್ಕ್ ಆಗುತ್ತೆ ಅಂತ ನಾನು ಅನ್ಕೊತಾ ಇದ್ದೀನಿ. So until then, I am Arpitha Telkar signing off. Bye. And wait ಮಾಡಿ, ನಾನು ಇದನ್ನು ಒಂದು ಸಲ ಫೇಸ್ ವಾಶ್ನ ಮಾಡಿ ನಿಮಗೆ ತೋರಿಸ್ತೀನಿ ಹೇಗೆ ಸ್ಕಿನ್ ಕ್ಲಿಯರಾಗಿ ಆಗುತ್ತೆ ಅಂತ. ಸೊ ನಾನು ಲಿಪ್ಸ್ಟಿಕ್ ಹಚ್ಚಿದ್ದೀನಿ, ಆಮೇಲೆ ಮಸ್ಕರಾ ಇದೆ. ಸೊ ಜಸ್ಟ್ ಒಂದು ಚೂರೇ ಚೂರು ಪೌಡರಿಂದ ಹೇಗೆ ಎಲ್ಲ ಕ್ಲಿಯರ್ ಆಗುತ್ತೆ ಅಂತ ನಿಮಗೆ ತೋರಿಸ್ತೀನಿ. So keep watching.